ಹೌದು, ತುಂಬಾನೇ ಅತ್ತಿದ್ದಾರೆ Malashri ಬೆಳಗುಂದಿ ಅವರು. ಅವ್ರಿಗೂ ಕೂಡ ಬಹಳಷ್ಟು ನೋವಾಗಿದೆ. ಯಾಕೆಂದ್ರೆ ಆಪ್ತ ಸ್ನೇಹಿತರು, ಗೊತ್ತಿರುವಂತವ್ರು, ಪರಿಚಯ ಇರುವಂತವ್ರು ಮ್ಯೂಸಿಕ್ ಮೈಲಾರಿ ಅವ್ರಿಗೆ ಈ ರೀತಿಯ ಒಂದು ಇಕ್ಕಟ್ಟಿನ ಪರಿಸ್ಥಿತಿ, ಇಕ್ಕಟ್ಟಿನ ಒಂದು ಸ್ಥಿತಿ, ಜೈಲು 14 ದಿವಸಗಳ ಕಾಲ ನ್ಯಾಯಾಂಗ ಬಂಧನ. ನೆಕ್ಸ್ಟ್ ಏನಾಗುತ್ತೆ, ಅವ್ರಿಗೆ ಜಾಮೀನ್ ಆಗುತ್ತಾ, ವಿಚಾರಣೆ ಯಾವ ರೀತಿ ಇರುತ್ತೆ, ಅವರು ತಪ್ಪು ಮಾಡಿದ್ದಾರೋ ಇಲ್ವೋ, ಎಲ್ಲಾ ಗೊಂದಲಗಳು ಕೂಡ ಕಾಡ್ತಾ ಇದೆ. ಬಟ್ ಮ್ಯೂಸಿಕ್ ಮೈಲಾರಿ ಅವರು ಹೇಳುವಂತ ಪ್ರಕಾರ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾನು ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀನಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಕುಟುಂಬಕ್ಕೂ ಕೂಡ ಬಹಳಷ್ಟು ನೋವಾಗಿದೆ. ಅವರ ಆಪ್ತ ಸ್ನೇಹಿತರು, ಫ್ಯಾನ್ಸ್ ಗಳು ಹೆಚ್ಚಾಗಿ ಅವ್ರಿಗೂ ಕೂಡ ಅಷ್ಟೇ, ಫ್ಯಾನ್ಸ್ ಗಳಿಗೆ ಒಂದು ದೊಡ್ಡ ಶಾಕ್ ಇದಾಗಿರುತ್ತೆ. ಮ್ಯೂಸಿಕ್ ಮೈಲಾರಿ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಸಖತ್ತಾಗಿ ಪರ್ಫಾರ್ಮೆನ್ಸ್ ಗಳನ್ನೆಲ್ಲ ನೀಡ್ತಾ ಬಂದಿದ್ದಾರೆ ಇಲ್ಲಿ ತನಕ. ಹಲವಾರು ರಸಮಂಜರಿ ಕಾರ್ಯಕ್ರಮಗಳು ಪ್ರತಿಯೊಂದು ಜಿಲ್ಲೆ, ಊರಿನಲ್ಲಿ, ಗ್ರಾಮ, ಹಳ್ಳಿಗಳಲ್ಲೂ ಸಹ ಅಷ್ಟೇ ರಸಮಂಜರಿ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಸೂಪರ್ ಆಗಿ ಆಡ್ತಾರೆ. ಮತ್ತೆ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರ್ತಾರೆ ಅಂದ್ರೆ ರಸಮಂಜರಿ ಕಾರ್ಯಕ್ರಮದಲ್ಲಿ ಇವರಿಗೆ ಸನ್ಮಾನವನ್ನು ಸಹ ಮಾಡ್ತಾರೆ, ಹೂವಿನ ಹಾರವನ್ನ ಹಾಕ್ತಾರೆ. ಅಷ್ಟರ ಮಟ್ಟಿಗೆ ಜೈಕಾರ ಹಾಕುವಂತದ್ದೆಲ್ಲವೂ ಕೂಡ ಫ್ಯಾನ್ ಕ್ರೇಜ್ ಅಷ್ಟೊಂದಿದೆ. ಬಟ್ ಮ್ಯೂಸಿಕ್ ಮೈಲಾರಿ ಅವರು ನಿಜವಾಗ್ಲೂ ತಪ್ಪು ಮಾಡಿದರೋ ಇಲ್ವೋ ಕೋರ್ಟ್ ಸಾಬೀತಾಗಿ ಮಾಡ್ಬೇಕಾಗತ್ತೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ಸೊ ಏನಾಗುತ್ತೆ ಏನ್ ವಿಚಾರ ಅಂತ. ಬಟ್ ಯಾರಿಗೂ ಕೂಡ ವಿಚಾರ ಇನ್ನ ಕೂಡ ಗೊತ್ತಾಗಿಲ್ಲ. ಸೊ ಇನ್ನ ಕೂಡ 14 ದಿವಸಗಳ ಕಾಲ ನ್ಯಾಯಾಂಗ ಬಂಧನ ಇರುವಂತ ಕಾರಣ ಅವರು ಒಳಗಡೆ ಇರ್ತಾರೆ, ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದು ಸಹ ಇಲ್ಲ. ವಿಚಾರಣೆ ಕೂಡ ನೆಕ್ಸ್ಟ್ ನಡೆಯುತ್ತೆ, ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡ್ಬೇಕಾಗುತ್ತೆ. ಸೊ ಏನಾಗುತ್ತೆ ನೆಕ್ಸ್ಟ್ ಗೊತ್ತಾಗ್ಬೇಕಿದೆ. ಸೊ ನೀವು ಕೂಡ ಮ್ಯೂಸಿಕ್ ಮೈಲಾರಿನ ಇಷ್ಟಪಡ್ತೀರಾ, ನಿಮ್ಗೂ ಕೂಡ ಇವರ ಹಾಡುಗಳು ಇಷ್ಟನ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.